ಹೇ ಮ್ಯಾಳ್ಗಿ ಮ್ಯಾಗಿಂದ ಹಗ್ಗ ಒಗಿ ಒಗಿ, ಇಲ್ಲ ಮನೆಯ ಗೆಟ ತಗಿ ತಗಿ, ದೂರ ಸರಸಬ್ಯಾಡ.
ಏ ಮುತ್ಯ, ಏ ಮುತ್ಯ, ಯಪ್ಪ ಎಲ್ಲಿ ಹುಡುಕ್ಬೇಕು ಹೋಮಾರ ನಿನಗ?
ಏ ನಾ ಭಾಳ ಹುರುಪನಾಗಿದ್ದೀನಪ್ಪ ಇವತ್ತು.
ಎಲ್ಲಾಕ ಹುಡ್ಕೊಂಡು ಹೋಮಾರ ನಿನಗ. ಪಾ ನನಗೆ ಚಡಚಣ ಹುಡ್ಕದ್ನ್ಯಾ, ಬರೋಡಲ್ ಹುಡ್ಕದ್ನ್ಯಾ, ಟಾಕ್ಲಿ ದುಳ್ಕ್ಯಾಡ ಯಾ ಜಳಕಿ ಎಲ್ಲ ಹುಡ್ಕಾಡಿನ. ಟ್ಯಾಕ್ಟ್ರ್ ತೊಗೋಬೇಕಾಗೈತಿ, ಟ್ಯಾಕ್ಟ್ರ್ ಹೊಸದೊಂದು.
ಹೌದಾ? ಎಂತ ಕಿವುಡು ಕಿಟ್ಟ ಇದ್ದೋ ಕೋಡಿ ಅವು ನಾವು, ಎಂಥ ಕಿವುಡು ಕಿಟ್ಟ ಇದ್ದೇವು ನಾವು ನಿನ್ನ ಸಂಬಂಧ.
ಹಾ ಏನಂದಿ?
ಸತ್ಯ ಹೇಳ್ತೀನಿ, ಊರಾಗ ಇರ್ಲಾರ ಪರಿಸ್ಥಿತಿ ನಂದು ಬಂದದಪ್ಪ. ಮಾತೆತ್ತದ್ರ ಒಂದು ತೆಗಿ ಅಂದ್ರೆ ಒಂದು ತೆಗೀತಿ, ಒಂದು ತೆಗಿ ಅಂದ್ರೆ ಒಂದು ತೆಗಿತಿ. ನಾ ಇವತ್ತು ಹುರುಪನಾಗಿದ್ದನು.
ರೋಡ್ ಮಾಡ್ಸಕತ್ತಾರ?
ದಯವಿಟ್ಟು
ಎಲ್ಲಿ ಪಂಚಾಯತಿಂದ ಬಂದ ರೋಡ್ಗಳು ಬಂದವ? ಕಾಂಟ್ರಾಕ್ಟ್ ಹಿಡ್ದ್ಯಾ ನೀನು? ಏ ಮಾಡು ಮಾಡು, ಏ ಫೈದೆ ಅದ ಮತ್ತೆ ಭಾರಿ ಅಂದ್ರೆ ಭಾರಿ ಇನ್ಕಮ್ ಬಂದು ನೋಡಿದ್ರಾಗ. ನೀ ಅಂತಾರದ ಕಾಂಟ್ರಾಕ್ಟರ್ದಾಗ ನೀ ಏನು ಜೇಲ್ ಕರ್ತಾಗ್ಯಾ ಇಲ್ಲಿ ಕೇಳ.
ನನ್ನ ಕಾಲು ಹಿಡಿತೀನೋ ದೇವೆ, ಒಂದು ತಿಳ್ಕೊಂಡು ಒಂದು ಮಾತಾಡ್ಬೇಡು ನಿನ್ನ ಕೂಸ. ನಾ ಹಂಗೆ ತಗೋತಾನೆ ಇವತ್ತು ಹುರುಪನಾಗಿದ್ದೀನು. ಇವತ್ತು ನನ್ನ ಹಳೆ ಫಿಗರ್ ಪಾರ್ಕಿಗೆ ಬರ್ತೀನಿ ಅಂದಾಳ, ಅದಕ್ಕೆ ಕೂತೀನು. ಅದು ನನ್ನ ಮೂಡೆಲ್ಲ ಹಾಳು.
ಯಾಕೆ ಯಾರು ಜಗಳ ಮಾಡ್ತಂದ್ರ ನಿನಗೆ? ಯಾವ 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 ಏನಂದ ನಿನಗೆ ಹೇಳು, ಯಾವ ಏನಂದ್ರ ಹೇಳವ?
ಯಾವ ದೇವ್ಯ ಯಾವ ನನಗೆ ತಕರಾರು ಕೊಟ್ಟಿಲ್ಲೋ? ತಕರಾರು ಇಲ್ಲ, ತಕರಾರು ಯಾವ ಬೋಸಡಿ ಮಗಂದಿಲ್ಲ,
ಏನಂದಿ? ಯಾರಿಗೆ? ನನಗೆ ಮುತ್ತೆ ಬೈತಿ ಹಿಂಗ್ಯಾಕ? ನಾ ಏನು ಅಂದಿನಿ ಅಡಿ ನಿನಗೆ?
ತಕರಾರು ಯಾವ ಬೋಸಡಿ ಮಗಂದಿಲ್ಲೋ, ನಿಂದ ತಕರಾರು ಅದ ನನಗೆ. ನಿನ್ನ ಕೈ ಮುಗಿತೀನಿ, ಒಂದು 5 ನಿಮಿಷ ಸುಮ್ಮಕೊಂಡ್ರು ನನಗೆ ಮಾತಾಡ್ತಾರೆ ಮಂದಿ.
ಸಾವ್ಕಾಸ ಸಾವ್ಕಾಸ.
ಯವ್ವ ಸಾಕು ಸಾಕಾಗಿ ಹೋಗತ್ತೇವೆ ನಿನ್ನ ಸಂಕಟ. ಏನಾರ ಮಾತಾಡಿದ್ರೆ ಏನಾರ ಮಾತಾಡ್ತಿ, ನಿನ್ನ ಕೈ ಮುಗಿತಾನೆ ಒಂದು 5 ಮಿನಿಟ್ ಸುಮ್ಕೊಂಡ್ರು. ನನ್ನ ಹಳಿ ಫಿಗರ್ ನನ್ನ ಪಾಲಾಗತ್ತಾಳ. ಮ್ಯಾಳ್ಗಿ ಮ್ಯಾಗಿಂದ ಹಗ್ಗ ಒಗಿ ಒಗಿ, ಇಲ್ಲ ಮನಿಯಾಗೆ ತಗಿ ತಗಿ. ಹೌದು ಹುಲಿ, ಎಲ್ಲಿ ಹೊಂಟಿದ್ದಿ, ಎದಕ್ಕೆ ಬಂದಿದ್ದಿ ಅದು ಹೇಳಬೇಕು ನನಗೆ. ಭಾಳ ಹುರುಪದ ನನಗೆ ಇವತ್ತು. ನನ್ನ ಹಳೆ ಫಿಗರ್ ಬರ್ತೀನಿ ಅಂತ ಅದ ಪಾರ್ಕಿಗೆ ಬಂದಾಳೆ ಇಲ್ಲ ಗೊತ್ತಿಲ್ಲ. ಬಂದು ನನ್ನ ಹಂತಕ್ಕೆ ಒಟ್ಟು 5 ಮಿನಿಟ್ ನಿಂದಿರಬಾರ್ದು ಉಂಟು, ಓಡಿ ಹೋಗ್ಬಿಡ್ಬೇಕು ಅಟ್ಟೆ.
ಏನಂದಿ?
ನಮ್ಮ ಹಳೆ ಮುದುಕಿ ಬರ್ತೀನಿ ಅಂದದು ಅದು ವಿಷಯ ಬೇರೆ, ನಿನಗೆ ಗೊತ್ತಿಲ್ಲ. ಎಲ್ಲಿ ಹೊಂಟಿದ್ದಿ, ಎದಕ್ಕೆ ಬಂದಿದ್ದು ಹೇಳಲ್ಲ.
ಹಾಂ ಹಾಂ ಹಾಂ, ಎಲ್ಲಿಗೆ ಹೊಂಟಿನಂದೆ? ಚಡ್ಚಣದಾಗ ಟ್ಯಾಕ್ಟ್ರ್ ಭಾರಿ ಹೊತ್ತ, ಹೊಸ ಟ್ಯಾಕ್ಟ್ರ್ ತೊಗೋಬೇಕನ್ನಾಗತ್ತೆ. ನಾ ತಿಂಡಿ ಸೊಳ ಮಗ, ಊರಾಗ ಟ್ಯಾಕ್ಟ್ರ್ ತಂದು ಮೇಳೆ ಸೊಳ ಮಗನ.
ಭಾಳ ಹಲಕಟ್ ಸುಳಿ ಮಗ ಬಿಡು ನೀ,
ಏನಂದಿ?
ಭಾಳ ಭಾರಿ ಮನುಷ್ಯ ನೀ.
ಹತ್ತಾರ ಮಂದಿ ಊರಾಗ ಅದೇ.
ಹಾಂ, ಅದಕ್ಕೆ ಏ ಟ್ಯಾಕ್ಟರ್ ತೊಗೊಳತ್ತೀಯ?
ಆ
ಟ್ಯಾಕ್ಟರ್ ತೊಗೊಳಕತ್ತೇನು ಮತ್ತೆ?
ಏ ಇಲ್ಲಿಲ್ಲ, ಟ್ಯಾಕ್ಟ್ರ್ ತೊಗೋಬೇಕನ್ನಾಗತ್ತೀನ.
ಹಾಂ, ಅದೇ ಟ್ಯಾಕ್ಟರ್ ತಗೊಳಕತ್ತಿಲ್ಲ,
ಹೆಂಗ?
ಟ್ಯಾಕ್ಟರ್ ತಗೊಳಕತ್ತಿಲ್ಲ ಮತ್ತೆ.
ಟ್ರಕ್ ಅಲ್ಲ, ಟ್ಯಾಕ್ಟರ್ ತೋತೀನಿ, ಟ್ಯಾಕ್ಟ್ರ.
ಹಾಂ, ಟ್ರಕ್ ತಗೋಬೇಡ, ಟ್ಯಾಕ್ಟರ್ ತಗೋ, ಟ್ಯಾಕ್ಟರ್.
ಏ ಟ್ರಕ್ ಸರಿ ಇಲ್ಲ ಮುತ್ತೆ, ನಿಂಗೆ ಗೊತ್ತಿಲ್ಲ ಟ್ರಕ್ಕಿನ ಬಗ್ಗೆ. ಟ್ಯಾಕ್ಟ್ರೇ ಚಲೋ ಅದ, ಟ್ಯಾಕ್ಟ್ರೇ ತೋತ್ನ.
ನೀ ಟ್ಯಾಕ್ಟರ್ ತೊಗೊಂಡು ಹೊಯ್ಕೋರೋ.
ಹೆಂಗ? ಹಾಂ ಹಾಂ, ಅದೇ ಸ್ಟೇರಿಂಗ್ ಇದ್ದಿದ್ದೆ ಟ್ಯಾಕ್ಟ್ರ್ ತೋತ್ನ.
ಎಲ್ಲ ಟೇರಿಂಗ್ ಇರ್ತಾವ, ಹ್ಯಾಂಡಲ್ ಸೊಂಡಿ ಮ್ಯಾಗ ಮತ್ತು ಸೊಂಡಿ ಬಾಯಿಸ್ಕೊಂಡು ತಿರುಗಾಡಬೇಕು ಮಗನ ಒಯ್ದು. ನಾ ಮತ್ತೆ ಮತ್ತು ಚಪ್ಪಲ್ ಹರಿತಾನೆ ಹೊಡಿತಾನೆ ಮತ್ತು ದೇವ ನಿನಗ.
ಹೊಸ ತಗೋ.
ಹೊಸದಲ್ಲ ಮಗನ ಒಯ್ದು ಮ್ಯಾಗ ಸೊಂಡಿ ಬಾಯಿಸ್ಕೊಂಡು ಊರಾಗ ತಿರುಗಾಡ್ತಾನ. ಮತ್ತೆ ಟ್ಯಾಕ್ಟರ ತಗೊಳಕತ್ತಿ ಏನದ್ ಕೇಳಕತ್ತೀನಿ ನಾನು ನಿನಗ.
ಹ್ಞೂ, ಟ್ಯಾಕ್ಟ್ರ್ ತಗೋತೀನ, ಟ್ರಕ್ ಅಲ್ಲ.
ಮತ್ತೆ ಟ್ರಕ್ ಕೇಳಿಲ್ವಾ?
ಟ್ರಕ್ ಸರಿ ಇಲ್ಲ ಮತ್ತೆ.
ಇದು ಟ್ರಕ್, ಇದು ಟ್ಯಾಕ್ಟರ.
ವೀಯಪ್ಪ,
ಟ್ಯಾಕ್ಟರ್ ತೊಳಕತ್ತೀಯೋ ಟ್ರಕ್ ತೊಳಕತ್ತೀಯೋ?
ಏ ಲಾರಿ ವಲ್ಲೋ ಮತ್ತೆ, ಲಾರಿ ಬೇಡ, ಲಾರಿ ಅಯ್ಯಪ್ಪೋ, ಲಾರಿ ವಲ್ಲ, ಟ್ಯಾಕ್ಟ್ರ್ ತಗೋತೀನಿ. ಕಿವಿ ಕೇಳಿಸಲ್ಲ, ಮಣ್ಣು ಕೇಳಿಸಲ್ಲ. ಥೋ, ನಾನು
ಏ ಹುಸುಳೆ ಮಗನ, ಕಿವಿ ಎಲ್ಲ ಕೇಳಿಸ್ತಾವ, ನಿನ್ನ ಕಿವಿ ಕೇಳಿಸಲ್ಲಾಗ್ಯಾವ.
ಹೆಂಗ?
ಕಿವಿ ಬರೋಬರ ಆಗಿಲ್ಲ ಇನ್ನ.
ಅಯ್ಯೋ, ಕಿವಿ ಕೇಳಿಸಲಾಗ್ಯದ ಈಗ. ಹೋಗ್ಬೇಕಿಲ್ಲ ದವಾಖಾನಿಗೆ.
ನಾನು ಕೇಳಿಸ್ತಾವೋ, ನಿನ್ನ ಕಿವಿ ಕೇಳಿಸ್ತಾವಿಲ್ಲ,
ಹಿಂಗ
ನಿನ್ನ ಕಿವಿ ಕೇಳಿಸ್ತಾವಿಲ್ಲ, ಹೊಯ್ಕೋತ ಹೋಗ್ಯಾವಿಲ್ಲ.
ಸ್ವಲ್ಪ ಸ್ವಲ್ಪ ಕೇಳ್ತಾವೇಳ, ಸಾವ್ಕಾಸ ಹಿಂಗ್ಯಾಕೆ ತ್ರಾಸ ಮಾಡ್ಕೋಬೇಡ.
ಅವನವ್ ನಾ ಖುಷಿ ಒಳಗಿದ್ದು ನಾನು ತಿಥಿ ಮಾಡ್ಬೇಕಂದ್ರೆ ಬಂದೆ ಆ ಮಗನ.
ಯಾರ್ದ ಆಯ್ದ?
ಐದಲ್ಲೋ ನನ್ನ ತಿಥಿ ಮಾಡ್ಲಿಕ್ಕೆ ಬಂದಿದ್ಯಾನ ಮತ್ತ.
ಏನಂದಿ?
ಎದಕ್ಕೆ ಕೈ ಮುಗೀತು, ಎದಕ್ಕೆ ಬಂದಿದ್ದಿ, ಎಲ್ಲಿ ಹೊಂಟಿದ್ದಿ ಹೇಳೋ ದೇವ್ಯ, ಸಂಕಟ ಮಾಡಬೇಡ. ವಾ
ಅದೇ ಮತ್ತು ಟ್ಯಾಕ್ಟ್ರ್ ತೊಗೋಬೇಕತ್ತೀನಿ, ಮತ್ತು ಹ್ಯಾಂಗ ಯಾವಾಗ ತೊಗೋ ಟ್ಯಾಕ್ಟ್ರ್?
ತಗೋ, ಅದು ಸ್ವರಾಜ್ ಒಳಗೆ 742 ಅದೆಲ್ಲ ಭಾಳ ಚಲೋ ಅದ. ನಾವು ಅನ್ನ ಒಂದು ರೌಂಡ್ ಹೊಡೆದ ಅವನವನು ಬುಗು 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 ಬುಲೆಟ್ ಹೊಡೆದಂಗೆ ಆಗ್ತದ ಅವನವನು ಒಯ್ದು.
ನಾವು ಯಾವ ತೊಳಂಗಿಲ್ಲ, ಟ್ಯಾಕ್ಟ್ರ್ ತೊಗೋತೀನ.
ಟ್ಯಾಕ್ಟರ ತಗೋರೋ ಮಳ್ಳ ಮಗನ ಒಯ್ದು. ಟ್ಯಾಕ್ಟರ್ ಯಾವ ತೊಗೋಬೇಕತಿ? ಸಣ್ಣ ತೋತೋ ಏನೋ ದೊಡ್ಡ ತೋತೋ?
ಏ ಮುಂದದು ಇದು JCB ಥರ ಸೊಂಡಿ ಇರೋದ ಅದು ಅಲ್ಲ, ಸೋಂಬಾರಿ ರಾಬ್ ಮಾಡಕ ನೇಗಿಲು ಹೊಡ್ಯಕ ಆ ಟ್ಯಾಕ್ಟ್ರ್ ತೋತ್ನ.
ಮತ್ತು ಸೊಂಡ್ರ ತೊಗೊಂಡು ಮಾರಿ ಮ್ಯಾಗ ಗುದ್ಕೊಂಡು ಹೊಯ್ಕೋತಾರೆ ಹೋಗ್ಬಿಡುವ ಕಡೆ. ಅವನವನು ಎದಕ್ಕಾರ ಹುಟ್ಟಿದೋ ಭೂಮಿ ಮ್ಯಾಗ ನೋಡು. ನಾ ಎಲ್ಲ ನಿರ್ತವಿದನು ಊರಾಗ ಏನ್ ತೊಗೋಬೇಕು? ಟ್ಯಾಕ್ಟ್ರ್ ತೊಗೋಬೇಕಂದ್ರು ನವಿಲೆ ಸಜ್ಜ ಕೇಳ್ತಾರ, JCB ತೊಗೋಬೇಕಂದ್ರು ನವಿಲೆ ಸಜ್ಜ ಕೇಳ್ತಾರ. ಎಲ್ಲ ಟಿಪ್ಪರ್ ತನ ಅಣ್ಣ ಬಾಂಡ ಕೇಳಾರ ಮುಂದೆ ನಡೀದಿಲ್ಲ ತೆಗದ. ಆದ್ರೆ ಕೇಳಕ್ಕೆ ಬಂದೈತೆ ಹೇಳಕತ್ತಿದ ಇಂಥ ಹೇಳುದಾರೆ ಕೇಳಿ ಚಂದಾಗೆ ತಿಳ್ಕೊರ ಕೊಡಿ.
ಹೌದಾ?
ಅಲ್ಲ, ನಿನ್ನ ಮಾತು ಯಾರು ಕೇಳಂಗಿಲ್ಲ, ನಾ ಅದಕ್ಕೆ ಬಂದಿನಿ ನಿನ್ನ ಬಲ್ಲಿ ಹೋಮರ.
ನನ್ನ ಮಾತೆಲ್ಲರೂ ಕೇಳ್ತಾರ.
ಕೇಳಂಗಿಲ್ಲ?
ಕೇಳ್ತಾರ.
ಅವನು ಬಾಯಿ ಮ್ಯಾಗ ಹೊಡಿಬೇಕು.
ಅವ್ರಿಗೆ ಬಾಯಿ ಮ್ಯಾಗ ಹೊಡಿದಿಲ್ಲ, ನಿನ್ನ ಬಾಯಿ ಮ್ಯಾಗ ಹೊಡಿಬೇಕಾಗ್ಯದ. ಮಗ
ಹೊಡೆದಾರ ನಿನಗ ಎದ್ರ ಸಂಬಂಧ?
ನನಗೆ ಹೊಡೆದ
ಯಾವ ಯಾವ
ನಿಮ್ಮಪ್ಪ ಮಗನ ನನ್ನ ಮಾತೆಲ್ಲ ಕೇಳ್ತಾರೋ. ಅದೆಲ್ಲ ಹೋಲಿ ಬಿಡು. ಸ್ವರಾಜ್ ತೋತಾನ ಟಾಟಾ ತೋತಿ ಟ್ಯಾಕ್ಟರ್ ಒಳಗೆ?
ಏ ಮುತ್ತೆ, ಟಮ್ ಟಮ್ ತೊಳಂಗಿಲ್ಲ, ಟ್ಯಾಕ್ಟ್ರೇ ತಗೋತ್ನ ಟ್ಯಾಕ್ಟ್ರೇ.
ನೀ ಟ್ಯಾಕ್ಟರ್ ಹೊಯ್ಕೋರೋ ದೇವ್ಯ.
ಕಿವಿ ಕೇಳ್ಸಲ್ಲ, ಮಣ್ಣು ಕೇಳ್ಸಲ್ಲ, ಎಲ್ಲಿದ್ ಬತ್ತು ಮಾರಾಯ. ನಮ್ಮ ಸರುವಕ್ಕ ಆಕಿ ಬಂದಾಳ, ಆಕಿ ಮನೆಗೆ ಅದಾಳ. ಆಕಿ ಮಾನ್ಯ ಬಂದಾಳ, ಗಂಡ ಜಗಳ ಮನೆ ಅಂತ ಬಂದಾನ, ಮನೆಗೆ ಅದಾಳ ಆಕಿ ಸರು.
ಸರ್ವ ಮನ್ಯಾಗ ಅದಾಳ.
ಹಾ.
ಸರ್ರಗ್ ಒಯ್ದು ಮಗರಕ್ಕೆ ಒಯ್ದು ಬೆಂಕಿ ಹಚ್ಚು.
ಏನಂದಿ?
ಸರ್ರಗ್ ಒಯ್ದು ಮಗರಕ್ಕೆ ಬೆಂಕಿ ಹಚ್ಚು. ನೀ ಟಾಟಾ ತೋತ್ಯಾನ ಸ್ವರಾಜ್ ತೋತ ಅಂತ ಹೇಳು. ಹೊಯ್ಕೊಳಕತ್ತಿದ, ನೀ ಒಂದು ಮಾತು ಕೇಳಲಾಗಿದ್ದನು ದೇವ್ಯ.
ಸಾವಕಾಶ ಮಾತಾಡ ಮತ್ತೆ, ಸ್ವಲ್ಪ ಸ್ವಲ್ಪ ಕೇಳ್ತಾವ ಹಿಂಗ್ಯಾಕ?
ಮತ್ತ ಸ್ವಲ್ಪ ಕೇಳ್ತವ.
ಸ್ವರಾಜ ತೋತ್ನ.
ಸ್ವರಾಜ್ ತೋತಿ?
ಹಾಂ.
ಆಯ್ತು, ಸ್ವರಾಜ್ ತವ. ಹೊಯ್ಕೋತ ಹೋಗ್ಬಿಡ್ತೀನಿ ನಾನು, ನಿನ್ನ ಸಾಕೇ ಇದೆ ನಿನ್ನ ಸಂಬಂಧ. ಅವನವನು ಒಂದು ಹೇಳೋಣ ಒಂದು ಹೇಳ್ತಾನ, ಒಂದು ಹೇಳೋಣ ಒಂದು ಹೇಳ್ತಾನ. ಸಾಕು ಸಾಕು ಹೋಗ್ಯದ. ಇವ್ರದಿಂದ ಎಲ್ಲಿ ಭೂಮಿ ಮ್ಯಾಗ ಇವ್ರು ಏನು ಹೊಯ್ಕೋತ ಮ್ಯಾಗ ಹೋಗೋಣ ಅನ್ನೋದು ಗೊತ್ತಾಗಲ್ಲ ಆಗ್ಯದ ಯಪ್ಪ.
ಆ ಮುತ್ಯ.
ಸಾವ್ಕಾರ ಸುಮ್ಮಕೊಂಡ್ರಿ, ನಮಗೆ ಸಾಕು ಸಾಕಾಗಿ ಹೋಗ್ಯದ.
ಸಾವ್ಕಾರ?
ಆ ಸುನೆ ಮಗ ನೋಡಿದ್ರೆ ಹಂಗೆ ನಮಗೆ ನೆಮ್ಮದಿ ಬೇಕಾಗ್ಯದ್ರಿ. ಒಬ್ಬೊಬ್ಬರೇ ಕೂತು ನೆಮ್ಮದಿ ಕಳಿತೇವು, ಸೋಮ್ಕೊಂಡ್ರಿ ಸಾವ್ಕಾರ.
ಸಾವ್ಕಾರ ಅಲ್ರಿ ಮುತ್ಯ.
ಓ ಮತ್ತೆ ಬಂದ್ಯಾ? ಅವನವನ ಸುಳೆ ಮಗನ, ನಿನ್ನ ಸಂಬಂಧ ಸಾಕು ಸಾಕಾಗಿ ಹೋಗಿ ಇಲ್ಲಿ ಬಂದು ಕೂತೀನಿ.
ಸೋಂಪ್ ಕೊಡ್ರಿ, ಸೋಂಪ್ ಕೊಡ್ರಿ, ಸೋಂಪ್ ಕೊಡ್ರಿ.
ಏಯ್ ಹೇಳು, ಏನದ ಹೇಳು.
ಟ್ಯಾಕ್ಟ್ರ್ ಯಾವತ್ತು ಹೋಗ್ಬೇಕು ಹೇಳಿಲ್ಲಲ್ಲ.
ಅವ್ವ.